ಅಡುಗೆ ಎಣ್ಣೆ ಬೆಲೆ ಏರಿಕೆ ಆತಂಕದಲ್ಲಿದ್ದ ಗ್ರಾಹಕರಿಗೆ ಇದೀಗ ಭರ್ಜರಿ ಬಂಪರ್ ಗುಡ್ news ಬಂದಿದ್ದು, ಈ ತಿಂಗಳಿನಿಂದ ಅಡುಗೆ ಎಣ್ಣೆ ಬೆಲೆಯಲ್ಲಿ ಶೇಕಡ ಒಂಬತ್ತರಷ್ಟು ಇಳಿಕೆಯಾಗುವ ಸಾಧ್ಯತೆ ಇದೆ. ಅಡುಗೆ ಎಣ್ಣೆ ಬೆಲೆ ಏರಿಕೆಯಿಂದ ಬೇಸತ್ತ ಅಡುಗೆ ಮಾಡುವ ಮಹಿಳೆಯರಿಗೆ ಮತ್ತೆ ಬಂಪರ್ ಗುಡ್ news ಸಿಕ್ಕಿದೆ. ಹೌದು, ದಿನದಿಂದ ದಿನಕ್ಕೆ ದಿನನಿತ್ಯದ ವಸ್ತುಗಳ ಬೆಲೆಯಲ್ಲಿ ಗಣನೀಯವಾಗಿ ಏರಿಕೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಅಡುಗೆ ಎಣ್ಣೆಯ ಬೆಲೆಯೂ ಕೂಡ ಭಾರಿ ಪ್ರಮಾಣದಲ್ಲಿ ಹೆಚ್ಚಳವಾಗಿತ್ತು. ಈ ಬೆಲೆ ಏರಿಕೆ ಆಗಿದ್ದರಿಂದ ಅಡುಗೆ ಮಾಡುವ ಮಹಿಳೆಯರಿಗೆ ಭಾರಿ ತಲೆನೋವು ಉಂಟಾಗಿತ್ತು. ವಿಶೇಷವಾಗಿ ಊಟಕ್ಕೆ ಯಾವುದೇ ಅಡುಗೆ ತಯಾರಿ ಮಾಡಲು ಕೂಡ ಎಣ್ಣೆಯ ಪಾತ್ರ ಬಹಳ ಮುಖ್ಯವಾಗಿದೆ. ಎಣ್ಣೆ ಇಲ್ಲದೆ ಯಾವುದೇ ಅಡುಗೆ ತಯಾರಿ ಮಾಡಲು ಸಾಧ್ಯವೇ ಇಲ್ಲ. ಇದರ ಬೆಲೆಯೇ ಗಗನ ಮುಟ್ಟಿದೆ ಎಂದಾಗ ರಾಜ್ಯದ ಎಲ್ಲ ಮಹಿಳೆಯರು ಎಲ್ಲಿಲ್ಲದ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದರು. ಇದೀಗ ಮಹಿಳೆಯರಿಗೆ ಮತ್ತೊಮ್ಮೆ ಸಿಹಿ ಸುದ್ದಿ ಬಂದಿದೆ. ಅಡುಗೆ ಎಣ್ಣೆಯ ಬೆಲೆ ಭಾರೀ ಪ್ರಮಾಣದಲ್ಲಿ ಇಳಿಕೆ ಮಾಡಿ ಮಹಿಳೆಯರಿಗೆ ಗುಡ್ news ನೀಡಿದೆ. ಬನ್ನಿ, ಪ್ರತಿ ಲೀಟರ್ಗೆ ಅಡುಗೆ ಎಣ್ಣೆ ಬೆಲೆ ಎಷ್ಟು ಇಳಿಕೆಯಾಗಿದೆ ಎಂಬುದರ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೋಡೋಣ. ಮಹಿಳೆಯರಿಗೆ ಬಂಪರ್ ಸುದ್ದಿಯೊಂದು ಸಿಕ್ಕಿದ್ದು, ಅಡುಗೆ ಎಣ್ಣೆ ಬೆಲೆ ದಿಢೀರ್ ಕುಸಿತ ಕಂಡಿದೆ. ಇನ್ನು ಒಂದು ವಾರದ ಹಿಂದಷ್ಟೇ ಪ್ರತಿ ಟನ್ಗೆ ಸಾವಿರದ ಇನ್ನೂರ ಮೂವತ್ತೈದರಿಂದ ಸಾವಿರದ ಇನ್ನೂರ ನಲವತ್ತು ಡಾಲರ್ಗಳಷ್ಟಿದ್ದ ಸೋಯಾಬೀನ್ ಎಣ್ಣೆಯ ಬೆಲೆ ಬರೀ ಒಂದೇ ವಾರದಲ್ಲಿ ಸಾವಿರದ ನೂರ ಐವತ್ತೈದರಿಂದ ಸಾವಿರದ ನೂರ ಅರವತ್ತು ಡಾಲರ್ಗಳಿಗೆ ಇಳಿದಿದೆ. ಇದಲ್ಲದೆ ಖಾದ್ಯ ತೈಲ ವಿಮರ್ಶಕರು ಇಂಡೋನೇಷ್ಯಾ ಮತ್ತು ಮಲೇಷ್ಯಾದಲ್ಲಿ ಪಾಮ್ ಮತ್ತು ಪಾಮೋಲಿನ್ ಸಂಗ್ರಹದ ಕೊರತೆಯೂ ಎದುರಾಗುತ್ತಿದೆ, ಆದರೂ ಬೆಲೆಯಲ್ಲಿ ಇಳಿಕೆಯಾಗುತ್ತಿದೆ ಎಂದು ಹೇಳಿದ್ದಾರೆ. ಇಂಡೋನೇಷ್ಯಾದಲ್ಲಿ ರಫ್ತುಗಳಲ್ಲೂ ಸುಮಾರು ಮೂವತ್ತು ಪ್ರತಿಶತದಷ್ಟು ಕುಸಿತ ಕಂಡಿದೆ. ಆದರೆ ಪಾಮ್ ಮತ್ತು ಪಾಮೋಲಿನ್ ಎಣ್ಣೆಯ ಸಂಗ್ರಹವು ಹಿಂದಿನ ಎರಡು ಪಾಯಿಂಟ್ ಮೂರು ಕೋಟಿ ಟನ್ಗಳಿಗಿಂತ ಸುಮಾರು ಮೂರು ಕೋಟಿ ಟನ್ಗಳಿಗೆ ಹೆಚ್ಚಾಗಿದೆ. ಈ ಮೂಲಕ ಸೆಪ್ಟೆಂಬರ್ನಲ್ಲಿ ಶೇಕಡ ಇಪ್ಪತ್ತ್ಮೂರರಷ್ಟು ಸಂಗ್ರಹ ಏರಿಕೆಯಾಗಿತ್ತು. ಈ ಪರಿಸ್ಥಿತಿಯಿಂದಾಗಿ ವಿದೇಶಗಳಲ್ಲಿ ಪಾಮೋಲಿನ್ ಬೆಲೆಗಳು ಕುಸಿದವು. ಇದರ ಪರಿಣಾಮವಾಗಿ ಇತರ ತೈಲಗಳು ಮತ್ತು ಎಣ್ಣೆ ಕಾಳುಗಳ ಮೇಲೂ ಕಂಡುಬಂದಿದೆ ಎಂದು ಹೇಳಲಾಗಿದೆ. ಇನ್ನು ಕಳೆದ ವಾರದ ಆರಂಭದಲ್ಲಿ ಹತ್ತಿಯಿಂದ ಪಡೆದ ಬೀಜಗಳನ್ನು ಕಾಟನ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅತ್ಯಂತ ಕಡಿಮೆ ಬೆಲೆಗೆ ಮಾರಾಟ ಮಾಡಿದೆ ಎಂದು ಮೂಲಗಳು ತಿಳಿಸಿವೆ. ಇದು ಇತರ ರಾಜ್ಯಗಳಲ್ಲಿ ಹತ್ತಿ ಬೆಲೆಯ ಮೇಲೆ ಪರಿಣಾಮ ಬೀರಿತು. ಅದೇ ರೀತಿ ಕಳೆದ ವಾರಾಂತ್ಯಕ್ಕೆ ಹೋಲಿಸಿದರೆ ಶೇಂಗಾ ಎಣ್ಣೆ ಮತ್ತು ಬೀಜದ ಬೆಲೆ ಕ್ವಿಂಟಾಲ್ಗೆ ಆರು ಸಾವಿರದ ಮುನ್ನೂರ ಐವತ್ತರಿಂದ ಆರು ಸಾವಿರದ ಆರುನೂರ ಇಪ್ಪತ್ತೈದು ರೂಪಾಯಿಗೆ ಕುಸಿದಿದ್ದು, ಗುಜರಾತ್ನಲ್ಲಿ ರೂಪಾಯಿ ಒಂಬೈನೂರ ಎಪ್ಪತ್ತೈದರಿಂದ ಹದಿನಾಲ್ಕು ಸಾವಿರದ ಏಳ್ನೂರಕ್ಕೆ ಇಳಿಕೆಯಾಗಿದೆ. ಮತ್ತು ನೆಲಗಡಲೆ ತೈಲದ ಬೆಲೆ ನೂರ ಐವತ್ತು ರೂಪಾಯಿಗಳಷ್ಟು ಕುಸಿದು ಪ್ರತಿ ಟಿನ್ಗೆ ಎರಡು ಸಾವಿರದ ಇನ್ನೂರ ಇಪ್ಪತ್ತರಿಂದ ಎರಡು ಸಾವಿರದ ಐನೂರ ಇಪ್ಪತ್ತು ರೂಪಾಯಿಯಾಗಿದೆ. ಕಚ್ಚಾ ಪಾಮ್ ಆಯಿಲ್ ಬೆಲೆ ಒಂಬೈನೂರು ರೂಪಾಯಿಗಳಷ್ಟು ಕುಸಿದು ಕ್ವಿಂಟಲ್ಗೆ ಹನ್ನೆರಡು ಸಾವಿರದ ನಾನ್ನೂರು ರೂಪಾಯಿಯಾಗಿದೆ. ಪಾಮೋಲಿನ್ ಬೆಲೆ ದೆಹಲಿಯಲ್ಲಿ ಕ್ವಿಂಟಾಲ್ಗೆ ಎಂಟುನೂರ ಐವತ್ತು ರೂಪಾಯಿನಿಂದ ಹದಿನಾಲ್ಕು ಸಾವಿರ ರೂಪಾಯಿಗೆ ಕುಸಿದಿದೆ.
ಮತ್ತು ಪಾಮೋಲಿನ್ ಎಕ್ಸ್ ಕಾಂಡ್ಲಾ ಎಣ್ಣೆಯ ಬೆಲೆ ಎಂಟುನೂರು ರೂಪಾಯಿನಷ್ಟು ಕುಸಿದು ಹದಿಮೂರು ಸಾವಿರ ರೂಪಾಯಿಯಷ್ಟು ಇಳಿಕೆಯಾಗಿದೆ. ಹಾಗಾಗಿ ಇದೇ ತಿಂಗಳಿನಿಂದ ಅಡುಗೆ ಎಣ್ಣೆ ಬೆಲೆಯೇ ಇಳಿಕೆಯಾಗುವ ಸಾಧ್ಯತೆ ಇದೆ. ಹಾಗಾಗಿ ಈ ಮಾಹಿತಿ, ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.